ನಮ್ಮ ವಿಜೇತ ವಿಶೇಷ ಶಾಲೆಗೆ ಈ ಶಾಲೆಯ ದೇವರ ಮಕ್ಕಳ ಬಗ್ಗೆ, ಈ ಸಂಸ್ಥೆಯ ಬಗ್ಗೆ ತಿಳಿದುಕೊಳ್ಳಬೇಕು. ಹಾಗೆ ಮಕ್ಕಳ ಜೊತೆಯಲ್ಲಿ ಬೇರೆ ಬೇರೆ ರೀತಿಯ ಒಂದು ಆಕ್ಟಿವಿಟೀಸ್ಗಳನ್ನು ಮಾಡಿ ಈ ಒಂದು ಮಕ್ಕಳಿಗೂ ಕೂಡ ಸಂತೋಷವನ್ನ ನೀಡಬೇಕು ಅನ್ನುವ ನಿಟ್ಟಿನಲ್ಲಿ ನಮ್ಮ ವಿಜೇತ ವಿಶೇಷ ಶಾಲೆಗೆ ಮೈಟಿ ಇಂಜಿನಿಯರಿಂಗ್ ಕಾಲೇಜಿನ ವಿದ್ಯಾರ್ಥಿಗಳು ಆಗಮಿಸಿದ್ದಾರೆ. ಪ್ರಥಮ ವರ್ಷದ ವಿದ್ಯಾರ್ಥಿಗಳು ಆಗಮಿಸಿದ್ದಾರೆ.
ಬೆಳಕಿನೆಡೆಗೆ, ಮೃತ್ಯುವಿಂದ ಅಮೃತತ್ವದೆಡೆಗೆ ನಮ್ಮನ್ನ ನಡೆಸುವ ಅಖಂಡ ದೀಪವನ್ನ ಪ್ರಜ್ವಲಿಸಿ.
सूर्योदयो भवेत् रवेरस्तं समारभ्य यावत् सूर्योदयो भवेत्। यस्य दृष्टिर्गृहे दीपः तस्य नास्ति दरिद्रता। शुभं कुरु त्वं कल्याणम् आरोग्यं धनसम्पदा धनसम्पदा। शत्रुबुद्धिविनाशाय दीपज्योतिर्नमोऽस्तु ते, दीपज्योतिर्नमोऽस्तु ते।
ಈಗ ನಮ್ಮ ಮಕ್ಕಳು ಇಲ್ಲಿ ನೋಡಕ್ ಬಂದಿದ್ದೀರಾ ಅಲ್ವಾ? ಸೊ ನೀವು ಇಲ್ಲಿ ಜಸ್ಟ್ ನಿಮ್ಮನ್ನ ಏನಕ್ಕೆ ಕರ್ಕೊಂಡು ಬಂದಿರೋದು? ನಿಮಗೆ ಲೈಫಲ್ಲಿ ಬೇಜಾನೆಲ್ಲ ಫೆಸಿಲಿಟೀಸು, ಮೇನ್ ಬೇಸಿಕ್ ನೀಡ್ಸು ಪ್ರತಿಯೊಂದು ಇದೆ. ಆದರೂ ಸ್ಟಿಲ್ you are not, ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದಿಲ್ಲ. ಪೇರೆಂಟ್ಸ್ ಆಗಲಿ ಏನಾದರೂ ಏನೋ ಒಂದು ವಿಚಾರಕ್ಕೆ ನೀವು ಡಿಸಪಾಯಿಂಟ್ ಆಗ್ತೀರಾ. ಬಟ್ ಇಲ್ಲಿ ಮಕ್ಕಳು ನೋಡಿ, ಅವ್ರಿಗೇನೂ ಇಲ್ಲ, ಬೇರೆ ಅವ್ರು ಬೇರೆ ಯೋಚನೆನೇ ಇಲ್ಲ. ಇಲ್ಲಿ ಹತ್ತು ನಿಮಿಷ ಅವ್ರನ್ನ ಕೂರ್ಸೋದಕ್ಕೆ ಫ್ಯಾಕಲ್ಟೀಸ್ ಎಷ್ಟು ಕಷ್ಟಪಡ್ತಿದ್ದಾರೆ. ನಿಮ್ಮ ಮನೆಯಲ್ಲಿ ಇಬ್ಬರನ್ನ ಮೇಂಟೈನ್ ಮಾಡೋದಕ್ಕೆ ಪೇರೆಂಟ್ಸು ಎಷ್ಟು ಕಷ್ಟ ಪಡ್ತಾರೆ. ಬಟ್ ಇಲ್ಲಿ ಹತ್ತು ನಿಮಿಷ ಅವ್ರನ್ನ ಒಂದು ಜಾಗದಲ್ಲಿ ಕೂರ್ಸೋದಕ್ಕೆ, ಕರ್ಕೊಂಡು ಬರೋದಕ್ಕೆ ಅವ್ರಿಗೇನು ಗೊತ್ತಾಗ್ತಿಲ್ಲ, ಅಷ್ಟು ಕಷ್ಟಪಟ್ಟು ನೋಡ್ಕೋತಿದ್ದಾರೆ.
ನನ್ನ ಜೊತೆ.
ನಿನ್ನ ಕತೆ ಏನೊಂದು ಲೋಕ ಸೃಷ್ಟಿಸಿದೆ. ಆಕಾಶದಲ್ಲಿ ನೀ ದೀಪವಾದೆ, ಇರುಳಾಗಿ ನಾನು ನಿನಗಾಗಿ ಕಾದೆ.
ಸಂತಸದ ಈ ಶುಭಗಳಿಗೆ ನಂಗಾದೆ ಕೊರಿಯರಿಗೆ, ಉಲ್ಲಾಸದ ಈ ಮೆರವಣಿಗೆ ಊರುವೆ ಕನತರೆಗೆ, ನಮ್ಮ ಊರ ಸಿಂಗಾರ ಈ ಭೂಮಿಯ ಬಂಗಾರ.